ನಮಸ್ಕಾರ ವೀಕ್ಷಕರೇ, DMS ವಾಯ್ಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೌರ್ಗಸ್ತಿ. ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಪಟ್ಟಣದಲ್ಲಿ ರಾಷ್ಟ್ರೀಯ ರೈತರ ಸಂಘ ಇವರ ವತಿಯಿಂದ ತಾಳಿಕೋಟೆ ತಾಲೂಕಿನ ತಹಶೀಲ್ದಾರ್ ದಂಡಾಧಿಕಾರಿಗಳಿಗೆ ಹಾಗೂ ರೈತ ಸಂಪರ್ಕ ಕೃಷಿ ಕೇಂದ್ರ ಅಧಿಕಾರಿಗಳಿಗೆ ರೈತ ಸಂಘ ವತಿಯಿಂದ ವಿಷಯ, ಈ ವರ್ಷ ಕಲಕೇರಿ, ಬಿಂಜಲಬಾವಿ, ಅಸ್ಕಿ ಇನ್ನೂ ಗ್ರಾಮಗಳಲ್ಲಿ ಮಳೆಯ ಕಾರಣಕ್ಕೆ ರೈತರಿಗೆ ಪರಿಹಾರ 25,000 ರೂಪಾಯಿ ಕೊಡಬೇಕಾಗಿ ರೈತರ ಒಂದು ಕೋರಿಕೆಯನ್ನು ಈ ಸಂದರ್ಭದಲ್ಲಿ ತಿಳಿಸಿದರು. ರಾಷ್ಟ್ರೀಯ ರೈತ ಸಂಘ ಜಿಲ್ಲಾ ಯುವ ಮೋರ್ಚಾ ಅಧ್ಯಕ್ಷರಾದ ಹನುಮಂತ ವಡ್ಡರ್, ರೇಣುಕಾ ಪಾಟೀಲ ರಾಜ್ಯ ಮಹಿಳಾ ಪ್ರಧಾನ ಕಾರ್ಯದರ್ಶಿ, ಜಿಲ್ಲಾ ಉಪಾಧ್ಯಕ್ಷರು ಮೆಹಬೂಬ್ ಬಾಷಾ ಮನಗೂಳಿ, ತಾಲೂಕಾ ಅಧ್ಯಕ್ಷರು ಅಶೋಕ್ ಗೌಡ ಪಾಟೀಲ್, ತಾಲೂಕಾ ಕಾರ್ಯದರ್ಶಿ ಶರಣ್ ಕೌದಿ, ಗೌಡಪ್ಪಗೌಡ ಹಳಿಮನಿ ಅಧ್ಯಕ್ಷರು ದೇವರಹಿಪ್ಪರಗಿ ತಾಲೂಕಿನ ಅಧ್ಯಕ್ಷರು ಸುಭಾಷ್ ಸಜ್ಜನ್, ಯುವ ಮೋರ್ಚಾ ತಾಲೂಕು ಅಧ್ಯಕ್ಷ ಸಂಗಮೇಶ ಹುಣಜ್ಗಿ, ಚಂದ್ರಕಾಂತ್ ಬಡಗೇರ, ಬಸವರಾಜ್ ಜಳಗಿ, ರಾಜು ಅಡಕಿ, ಮಡಿವಾಳಪ್ಪ ಗುಮ್ಮಶೆಟ್ಟಿ, ಅಪ್ಪುಗೌಡ ಪಾಟೀಲ್, ಇನ್ನೂ ಹಲವಾರು ರೈತರು ಕೂಡಿಕೊಂಡು ಇದನ್ನು ಸರ್ಕಾರ ಪರಿಶೀಲನೆ ಮಾಡಿ ನಮ್ಮ ರೈತರಿಗೆ ತಲುಪುವ ಪರಿಹಾರ ತಲುಪಿಸಬೇಕು, ಇಲ್ಲದಿದ್ದರೆ ಮುಂದಿನ ದಿನಮಾನದಲ್ಲಿ ಉಗ್ರವಾದ ಹೋರಾಟ ಮಾಡುತ್ತೇವೆ ಎಂದು ಎಚ್ಚರಿಕೆ ನೀಡಿ ಮನವಿ ಸಲ್ಲಿಸಲಾಯಿತು. ವರದಿ MB Managuli, DMS voice, Talikote.
Video call ಮಾಡಿದ್ರೆ.
ನೀವು ಹೇಳ್ದಂಗೆ ಈ ಸಲ ಮಳೆ ಜಾಸ್ತಿ ಆಗೈತೆ ತಾಳಿಕೋಟೆ ಭಾಗದಲ್ಲಿ, ಬಿಜಾಪುರ ಡಿಸ್ಟಿಕ್ ಸ್ವಲ್ಪ ತಾಳಿಕೋಟೆ ಭಾಗ ಜಾಸ್ತಿ ಆಗೈತೆ. ಎಲ್ಲೆಲ್ಲಿ ನೀವು ಹೊಲದಾಗ ನಾಶ ಆಗ್ಯಾವ ಬೆಳೆಗಳು. ನಾನು ನಾವು ವಿಸಿಟ್ ಮಾಡಿದ್ವಿ, ಅಗ್ರಿಕಲ್ಚರ್ ಆಫೀಸರ್ ನಾವು ಎಲ್ಲರೂ ಸೇರಿ ವಿಸಿಟ್ ಮಾಡ್ಕೊಂಡು ಬಂದಿದ್ವಿ. ಮೊದಲೇ ಮಳೆಗೆ ಏನಾಗಿತ್ತು, ಡೋಣಿ ಬಂದು ಡೋಣಿ ಸುತ್ತಮುತ್ತ ನಾಶ ಆಗಿತ್ತು. ಬಟ್ ಅದಾದ್ಮೇಲೆ ಸೆಪ್ಟೆಂಬರ್ದಾಗ ಏನಾಯ್ತು, ಜಾಸ್ತಿ ಮಳೆ ಆಯ್ತು. ಜಾಸ್ತಿ ಮಳೆಗೆ ಆಲ್ಮೋಸ್ಟ್ ಎಲ್ಲ ಹೊಲಗಳಿಗೂ ನೀರು ನಿಂತು ಒಂದ್ ಸ್ವಲ್ಪ ನಾಶ ಆಗೈತಿ. ನಿಮ್ಮ ಮನವಿ ಏನೈತಿ, ಪರಿಹಾರದ ಏನು ಕೇಳಿರಿ, ಅದನ್ನ ನಾವು ಎಲ್ಲ DC ಅವ್ರ ಗಮನಕ್ಕೆ ತಂದು ಇದಕ್ಕೆ ಏನು ಪರಿಹಾರ ಕೊಡ್ಸಕ್ಕಾಗ್ತದೆ.
ಪಂಚಾಯತಿ ಸ್ವಲ್ಪ ಇದು ಮಾಡ್ಬೇಕು ಮೇಡಮ್, ಸ್ವಲ್ಪ ಹೇಳ್ಬೇಕ್ರಿ ಅವ್ರಿಗೆ ಪಂಚಾಯತ್.
ಸ್ಟಾಫ್ ಭಾಳ ಕಡಿಮೆ ಐತಿ. ಒಂದ್ ಹಾಕಿಸರ ಹಾಕಿಸ್ರಿ, ಮತ್ತೆ ಮ್ಯಾಲೆಲ್ಲ ಮಾತಾಡಿ. ಹಾ, ಊರ್ ಭಾಳ ಆಗ್ತಾವು, ಒಬ್ರೇ ಆಗ್ತಾವ, ಇಬ್ರು ಒಬ್ರೇ ಆಗ್ತಾವ.
ನಗರ, ಪಟ್ಟಣ ಹಾಗೂ ಹಳ್ಳಿಗಳಲ್ಲಿ ಮನೆ ಕಟ್ಟುವವರಿಗೆ ಒಂದು ಸಿಹಿ ಸುದ್ದಿ ಇಲ್ಲಿದೆ. ಏನೆಂದ್ರೆ, ಮರಳಿಲ್ಲದೆ ಪ್ಲಾಸ್ಟಿಂಗ್ ಮಾಡಲು ಹೊಸದಾಗಿ ಬಂದಿದೆ ಬೈಕ್ರೀಟ್ ಕಂಪನಿಯ ready mix quick plast cement. ಮನೆ ಕಟ್ಟಬೇಕೆಂಬ ನಿಮ್ಮ ಕನಸಿಗೆ ನಮ್ಮ ಬೆಂಬಲ. ಈ ಬೈಕ್ರೀಟ್ ಸಿಮೆಂಟ್ನ ಉಪಯೋಗಗಳೆಂದರೆ, ಈ ಪ್ರಾಡಕ್ಟ್ ISO certificate ಹೊಂದಿದ್ದು ಸಮಯ ಮತ್ತು ಹಣ ಉಳಿತಾಯ ಮಾಡುತ್ತೆ. ಸುದೀರ್ಘ ಬಾಳಿಕೆ, ಕಡಿಮೆ ನೀರು ಪೂರೈಕೆ, ಕೇವಲ 3 ದಿನಗಳ ಕಾಲ ಕ್ಯೂರಿಂಗ್, ಮರಳು ಬೇಕಿಲ್ಲ, ಕಡಿಮೆ ಕೆಲಸಗಾರರು, ಮರಳಿನ ಸಮಸ್ಯೆಗೆ ಪರಿಹಾರ ಹಾಗೂ ಕೆಲಸಗಾರರ ತೊಂದರೆಗೆ ಕಡಿವಾಣ. ನಮ್ಮ ನಡಿಗೆ ಹೊಸ ಅಧ್ಯಾಯದ ಕಡೆಗೆ. ಸಿಮೆಂಟ್ನೊಂದಿಗೆ ವಿಶೇಷವಾಗಿ ಸಿಲಿಕಾ ಸ್ಯಾಂಡ್ ಪಾಲಿಮರ್ ಮಿಶ್ರಿತ ಉತ್ತಮ ಗುಣಮಟ್ಟದ ready mix quick plast cement ಒಮ್ಮೆ ಬಳಸಿ, ಇದರ ಗುಣ ನಿಮಗೆ ತಿಳಿಯುತ್ತೆ. ಬೈಕ್ರೀಟ್ ಕಂಪನಿಯ ಇನ್ನಿತರ ಪ್ರಾಡಕ್ಟ್ಗಳಾದ Cerabind BC, Vitribind BV, Stone Bind BS, Sticoblock SP. ಈಗ ಈ ಪ್ರಾಡಕ್ಟ್ ನಿಮ್ಮ ಊರಲ್ಲೂ ಲಭ್ಯ. ಎಲ್ಲ ಜನರಿಗೆ ಸುಲಭವಾಗಿ ದೊರೆಯಲಿದೆ. ಹೆಚ್ಚು ಮಾಹಿತಿಗಾಗಿ ಡೀಲರ್ಗಳನ್ನು ಸಂಪರ್ಕಿಸಲು ಕೆಳಗಿನ ನಂಬರ್ಗೆ ಕರೆ ಮಾಡಿ.